ಗೀತಾ ಮಹಾತ್ಮೆ. ತಂ ವಿದ್ಯಾ ದುಃಖ ಸಂಯೋಗ ವಿಯೋಗಂ ಯೋಗ ಸಂಜ್ಞಿತಂ ಸ ನಿಶ್ಚಯೇನ ಯೋಕ್ತವ್ಯಃ ಯೋಗೋ ನಿರ್ವಿಣ್ಣ ಚೇತಸ. ಹೀಗೆ ದುಃಖ ಸಂಯೋಗದಲ್ಲಿರುವ ಮನಸ್ಸನ್ನು ಬಿಡುಗಡೆಗೊಳಿಸುವುದೇ ಯೋಗ ಎಂಬುದನ್ನು ತಿಳಿ. ಶುದ್ಧ ಮನಸ್ಸಿನಿಂದ ಈ ರೀತಿಯ ಯೋಗಕ್ಕೆ ಪ್ರಯತ್ನ ಮಾಡು. ಭಗವಂತ ಅರ್ಜುನನಿಗೆ ಹೇಳುವ ಈ ಮಾತನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ದುಃಖ ಸಂಯೋಗಕ್ಕೆ ಕಾರಣವಾಗುವ ಮನಸ್ಥಿತಿಯಿಂದ ಹೊರಬಂದರೆ ಅದೇ ಯೋಗ. ಮನುಷ್ಯ ಭಾವಜೀವಿ, ಸದಾ ಭಾವನೆಯ ತಕಲಾಟದಲ್ಲಿ ಸಿಲುಕಿ ಅನುಭವಿಸುತ್ತಲೇ ಇರುವುದು ಸಹಜ. ಯಾವುದು ಸರಿ, ಯಾವುದು ತಪ್ಪು ಎಂಬ ಪ್ರಶ್ನೆ ಏಳುತ್ತಲೇ ಇರುತ್ತದೆ. ಮನಸ್ಸಿನಲ್ಲಿ ಸದಾ ಏನಾದರೊಂದು ಹಿಂದಿನ ಅಥವಾ ಮುಂದಿನ ವಿಷಯಗಳ ಬಗ್ಗೆ ಚಿಂತಿಸುತ್ತಾ ಆತಂಕದಿಂದ ತನ್ನ ದೇಹವನ್ನು ಹಾಳು ಮಾಡಿಕೊಳ್ಳುತ್ತಾನೆ. ಹಿಂದೆ ನಡೆದ ಯಾವುದೋ ಘಟನೆಯಿಂದಾದ ಮಾನಸಿಕ ಕ್ಷೋಭೆಯನ್ನು ಮತ್ತೆ ಮತ್ತೆ ನೆನಪಿಗೆ ತಂದುಕೊಂಡು ನೋವನ್ನು ಅನುಭವಿಸಿ ದುಃಖಪಡುತ್ತಾನೆ. ಈ ಪ್ರಪಂಚದಲ್ಲಿ ಯಾರನ್ನಾದರೂ ಹೇಗಿದ್ದೀರಿ ಎಂದು ಪ್ರಶ್ನಿಸಿದರೆ ಆರೋಗ್ಯವಾಗಿದ್ದರೂ ಸ್ಥಿತಿವಂತನಾಗಿದ್ದರೂ ಚೆನ್ನಾಗಿದ್ದೇನೆ ಎಂಬ ಉತ್ತರ ಬರುವುದು ವಿರಳ. ಕಾರಣ, ಮನುಷ್ಯನಿಗೆ ತನಗೆ ಯಾವುದು ಬೇಕು ಯಾವುದು ಬೇಡ ಎಂಬ ಅರಿವು ಇಲ್ಲದಾಗಿದೆ. ಒಬ್ಬೊಬ್ಬರದು ಒಂದೊಂದು ಚಿಂತೆ. ಬೆಂಬಿಡದ ಚಿಂತೆಯಲ್ಲಿ ಬಸವಳಿದರೂ ಅದನ್ನು ಸರಿಪಡಿಸಿಕೊಳ್ಳಲಾರ. ಸರಿಪಡಿಸಿಕೊಳ್ಳಲಾರ ಎನ್ನುವುದಕ್ಕಿಂತ ಲೌಕಿಕ ಜಗತ್ತಿನ ಕ್ಷಣಿಕ ಸುಖದಲ್ಲಿ ಮೈಮರೆತು ತನ್ನ ಒಳಗಣ್ಣನ್ನು ಶಾಶ್ವತವಾಗಿ ಮುಚ್ಚಿರುವುದರಿಂದ ಸರಿಪಡಿಸಿಕೊಳ್ಳಲು ದಾರಿ ಕಾಣದು. ಇಂದಿನ ರಾಜಧರ್ಮವೂ ಕೂಡ ಕೇವಲ ಭೋಗ ಜೀವನವನ್ನೇ ವೈಭವೀಕರಿಸುತ್ತದೆ. ಮಾನವ ಪ್ರಗತಿ ಎಂದರೆ ಮನುಷ್ಯ ತನ್ನನ್ನು ತನ್ನವರನ್ನು ಕಾಪಾಡಿಕೊಂಡು ಸ್ವಾವಲಂಬಿಯಾಗಿ ಬದುಕಲಾರ. ಪರರ ಹಣ ಪಾಷಾಣ ಎಂಬ ಅರಿವಿನೊಂದಿಗೆ ಉತ್ತಮ ಜ್ಞಾನದಿಂದ ಶಾಶ್ವತ ಆನಂದದಲ್ಲಿ ಬದುಕಿ ಭಗವಂತನಲ್ಲಿ ಒಂದಾಗನು. ಬದಲಾಗಿ ಆತ ಹೊಂದಿರುವ ಸಂಪತ್ತು, ನಗ, ನಾಣ್ಯ ಎಂಬ ಮಾನದಂಡ ಉಪಯೋಗಿಸುವ ಕಾರಣ ಮನುಷ್ಯ ಶಾಶ್ವತವಲ್ಲದ ಸಂಪತ್ತಿನ ಹಿಂದೆ ಓಡುತ್ತಿದ್ದಾನೆ. ತನ್ನ ಜೀವನ ನಿರ್ವಹಣೆಗೆ ಸಾಕಾಗುವಷ್ಟಿದ್ದರೂ ಕೂಡಿಡುವ ಯೋಚನೆಯಲ್ಲಿ ನಿರತನಾಗಿ ಸದಾ ತನ್ನನ್ನೇ ಶೋಷಿಸಿಕೊಂಡು ದುಃಖದಲ್ಲಿ ನಿರತನಾಗುತ್ತಾನೆ. ಸ್ವತಂತ್ರ ಭಾರತದಲ್ಲಿ ಭಗವದ್ಗೀತೆಯ ಆಧಾರದಲ್ಲಿ ಶಿಕ್ಷಣ ದೊರೆತಿದ್ದರೆ ಪ್ರತಿಭಾ ಪಲಾಯನ ನಿಂತು ವೈಯಕ್ತಿಕ ಪ್ರಗತಿಯ ಜೊತೆಗೆ ದೇಶದ ಪ್ರಗತಿಯೂ ಆಗುತ್ತಿತ್ತು. ಈ ಎಲ್ಲ ಸುಖ ದುಃಖ ಪರಿಧಿಯಿಂದ ಹೊರಬಂದು ಸದಾ ಪರಮಾನಂದ ಸ್ಥಿತಿಯಲ್ಲಿರುವುದೇ ಯೋಗ ಎನ್ನುವುದರ ಮೂಲಕ ಯೋಗಿಯಾಗಲು ಸುಲಭ ಮಾರ್ಗ ತೋರಿಸುತ್ತಿದ್ದಾನೆ ಭಗವಂತ. ಹರಿ ಓಂ.